ಅವರ ಅತ್ತೆಗೆ ಯಾಕೆ ಕಾವೇರಿ ಅಂದರೆ ಇಷ್ಟ ಇಲ್ಲ, ಯಾವ ಕಾರಣಕ್ಕಾಗಿ ಹೊಡೆದಿರೋದು ಅಂತ ನೋಡೋಣ. ಇವತ್ತಿನ ಸಂಚಿಕೆಯಲ್ಲಿ ಕಾವೇರಿ ಕನ್ನಡ ಮೀಡಿಯಮ್ಮು ವೃಂದ ಇರೋ ರೂಮಿಗೆ ಕಾವೇರಿಯವರು ಬರ್ತಾರ. ಆಗ ವೃಂದ ಹೇಳ್ತಾಳೆ, ಅಯ್ಯೋ ಪಾಪ, ಬಾಡೋಗಿರೋ ಫ್ಲವರ್ ಥರ ಇದೆಯಲ್ಲ ನೀನು, ಪಾಪ. ಎಲ್ಲದಕ್ಕೂ ಒಂದು ಯೋಗ ಯೋಗ್ಯತೆ ಅಂತ ಒಂದು ಇರಬೇಕು. ಆಫ್ಟರ್ ಆಲ್ ಏನು ಇಲ್ಲದೆ ಇರೋ ನಿಂತ ಬಿಕಾರಿ ನೀನು ಅಂತ ವೃಂದ ಅವರು ಹೇಳ್ತಾರೆ. ನಿನಗೆ ನಮ್ಮಂತ ದೊಡ್ಡ ಮನೆ ಸೊಸೆ ಆಗಬೇಕು ಅಂತ ಆಸೆ, ಅದು ಕೊಬ್ಬು ಕೊಬ್ಬು ಬೇರೆ ನಿನಗೆ, ಮನೆಯವರು ಸಪೋರ್ಟ್ ಬೇರೆ ಇದೆಯಲ್ಲ ನಿನಗೆ ಅಂತ ಹೇಳ್ತಾರೆ. Wait for just 15 minutes, 15 ನಿಮಿಷ ನೀನು ನಿಂತ್ಕೋ, ಅಗಸ್ತ್ಯ ನನಗೆ ತಾಳಿ ಕಟ್ಟಿ ನನ್ನ ಗಂಡ ಆಗ್ತಾರೆ. ಆದರೆ ನನ್ನ ಫಸ್ಟ್ ಕೆಲಸ ಏನು ಗೊತ್ತಾ ಮದುವೆ ಆದಮೇಲೆ ಅಂತ ಹೇಳ್ತಾರೆ ಅವರಂದವರು. ಆಮೇಲೆ ಚಿಟಿಕೆ ಹೊಡೆದು ಹೇಳ್ತಾರೆ, ನನ್ನ ಸ್ಕೂಲ್ನಿಂದ ನಿನ್ನ ಕೆಲಸದಿಂದ ತೆಗೆದು ಆಚೆ ಹೋಗಿಸ್ತೀನಿ ಅಂತ ಹೇಳ್ತಾರೆ. ಮತ್ತೆ ಮತ್ತೆ ಮನೆಯಿಂದ ಆಚೆ ತಪ್ತೀನಿ ಅಂತ ಹೇಳಿ ಅವರ ತಲೆ ಕುತ್ತಿಗೆನ ಹಿಡಿದು ದೂಕ್ದಂಗೆ ಮಾಡ್ತಾರೆ. ನೋಡಿ ಮೇಡಮ್, ಸಂಬಂಧ ಇಲ್ಲದೆ ಇರೋ ವಿಷಯ ಮಾತಾಡಬೇಕು, ಸುಮ್ಮನೆ ಸಂಬಂಧ ಇಲ್ಲದೆ ಇರೋ ಮಾತಾಡಬೇಡಿ ಅಂತ ಹೇಳ್ತಾರೆ. ಕರೀತಾ ಇದ್ದಾರೆ ಬನ್ನಿ ಅಂತ ಹೇಳ್ತಾರೆ. ನಿನ್ನಂಥ ಮುಂದೆ ನಾನು ಅಗಸ್ತ್ಯರ ಮದುವೆ ಆಗೋದೇ ದೊಡ್ಡ ಸಾಧನೆ ಅಂತ ಹೇಳ್ತಾರೆ. ಅಲ್ಲೇ ನಿನ್ನಂಥವ್ರನ್ನ ಅಗತ್ಯ ಒಪ್ಕೊಳ್ತಾರೆ ಅಂತ ಹೇಗೆ ಆಸೆ ಪಟ್ಟೆ? ತಿರುಕನ ಕನಸು, ರೈಟ್? ಮೇಡಮ್, ಸುಮ್ಮನೆ ಮಾತು ಜಾಸ್ತಿ ಆಗ್ತಾ ಇದೆ, ನಿಮ್ಮಂಥವ್ರನ್ನ ಸೊಸೆ ಮಾಡ್ತಾ ಇದ್ದಾರೆ, ಎಂಥ ಮನೆಗೆ ಎಂಥ ಸೊಸೆ ಅಂತ ಹೇಳ್ತಾರೆ. ಆವಾಗ ಹೊಡಿತಾರೆ ಅವರಂದವ್ರು, ಎದ್ದು ಏನೇ ಅಂದೆ ನನಗೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅವರು ಹೊಡೆದ ತಕ್ಷಣ ಕಣ್ಣನ್ನು ಹಿಡ್ಕೊಳ್ತಾರೆ ಕಾವೇರಿ ಅವರು. ಅಷ್ಟೊತ್ತಿಗೆ ಅವರ ಮಾಂಗಲ್ಯ ಕಾಣುತ್ತೆ ವೃಂದಾಗೆ. ಮಾಂಗಲ್ಯ ಅವರ ನೋಡಿ ಅದನ್ನ ಶಾಕ್ ಆಗ್ತಾರೆ ಅವರು, ವೃಂದ ಅವರು ಶಾಕ್ ಆಗ್ತಾರೆ. ಇಲ್ಲಿ ಅಂಬಿಕಾ ಅವರು ಹೊರಗಡೆ ಅಜ್ಜಿಯವ್ರನ್ನ ಕರೀತಾರೆ. ಅಂದ್ರೆ ಅತ್ತೆ ಅತ್ತೆ ಏನಾದ್ರೂ ಬೇಕಿತ್ತಾ, ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಹೇಳ್ತಾರೆ. ಅಗಸ್ತ್ಯ ನೋಡ್ಬೇಕು ಅಂತ ಹೇಳ್ತಾರೆ. ಅತ್ತೆ ಅದೆಲ್ಲ ಬೇಡ ಅತ್ತೆ, ಏನಾಗ್ಬೇಕು ಅದಾಗ್ಬೇಕು ಅತ್ತೆ, ಆಗ್ಲೇ ರೆಡಿ ಆಗಿದ್ದಾರೆ ಅಂತ ಹೇಳ್ತಾರೆ. ಅಮ್ಮ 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 ಅಂತ ರವಿ ಅವರು ಬರ್ತಾರೆ. ರವಿ ಒಳ್ಳೆ ಟೈಮ್ಗೆ ಬಂದೆ, ಅತ್ತೆ ಸುಮ್ಮನೆ ಓಡಾಡಿ ಆಯಸ್ ಮಾಡ್ಕೊಳ್ತಾ ಇದ್ದಾರೆ, ನೀವೇ ಹೇಳಿ ಅಂತ ಹೇಳ್ತಾರೆ. ಅಮ್ಮ ನೀ ಯಾಕೆ ಟೆನ್ಷನ್ ಮಾಡ್ಕೊಳ್ತೀಯ, ಎಲ್ಲ ನಾನು ನೋಡ್ಕೊಳ್ತೀನಿ ಅಂತ ಹೇಳ್ತಾರೆ ರವಿ ಅವರು. ಅಲ್ವಾ ಅಂತೆ, ಇನ್ನೂ ಎಷ್ಟು ಫಂಕ್ಷನ್ ಇದೆ, ಈಗಲೇ ಆಯಾಸ ಮಾಡ್ಕೊಂಡ್ರೆ ಹೇಗೆ ಅತ್ತೆ ಅಂತ ಹೇಳ್ತಾರೆ ಅಂಬಿಕಾ ಅವರು. ಆಗ ನೀವು ಹೋಗಿ ಕುಳ್ಸು ಅತ್ತೆ ಅಂತ ಅತ್ತೆಯವ್ರನ್ನ ಅಂತ ರವಿಗೆ ಹೇಳ್ತಾರೆ. ಅಮ್ಮ ನೀವು ಟೆನ್ಷನ್ ಮಾಡ್ಕೋಬೇಡಿ ಬನ್ನಿ ಅಂತ ರವಿ ಅವರು ಅಜ್ಜಿನ ಪ್ರಮೋದ ದೇವಿಯವ್ರನ್ನ ಕರ್ಕೊಂಡು ಹೋಗ್ತಾರೆ. ಅಲ್ಲಿಗೆ ಶಶಿಯವರು ಹುಡುಕ್ತಾ ಇರ್ತಾರೆ ಅವ್ರ ಅಮ್ಮನ್ನ. ಏನು ಪ್ಲಾನ್ ಇಲ್ಲ ಅಂದ್ಬಿಟ್ರಲ್ಲ ಅಮ್ಮ, ಏನಾದ್ರೂ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಮಕ್ಕಳ ಜೀವನ ಹೇಗೆ ಅಂತ ಶಶಿ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಅಲ್ಲಿ ಬಂದು ಫಂಕ್ಷನ್ ಅಲ್ಲಿ ಏನಾದ್ರೂ ಮಾಡ್ಲೇಬೇಕಲ್ಲ, ಏನಾದ್ರೂ ಮಾಡ್ಲೇಬೇಕು ಅಂತ ಶಶಿ ಅವರು ಅನ್ಕೊಳ್ತಾರೆ. ಅಷ್ಟೊತ್ತಿಗೆ ಮೊಬೈಲನ್ನು ತೆಗೆದು ಕಾಲ್ ಮಾಡ್ತಾರೆ.
ಕಾಲು ಮಾಡಿ ಅವರು ಹೇಳ್ತಾ ಇರ್ತಾರೆ. ಅದು ಸೈಲೆಂಟ್ ಮೋಡಲ್ಲೇ ಇರುತ್ತೆ, ಏನೇನೋ ಹೇಳ್ತಾ ಇರ್ತಾರೆ, ಆದರೆ ಅದು ಕೇಳಿಸ್ತಾ ಇರಲ್ಲ. ಒಂದು ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಆದರೆ ಕಾವೇರಿ ಅವರಿಗೆ ಒಂದೊಂದ ಹೊಡೆದಿರ್ತಾಳಲ್ಲ, ತಾಳಿ ಕಾಣುತ್ತೆ. ಅವಾಗ ಏನೇ ಇದು ತಾಳಿ ಅಂತ ಹೇಳ್ತಾಳೆ ಅವನೊಂದ. ಅಂದರೆ ಆಲ್ರೆಡಿ ಮದುವೆ ಆಗಿದೆಯಾ? ಅಂದರೆ ಆಲ್ರೆಡಿ ಮದುವೆ ಆಗಿದೆ ನಿಂಗೆ? ಓ ಮೈ ಗಾಡ್, ನಾನು ನಿನ್ನ ಪೆದ್ದಿ ಅನ್ಕೊಂಡಿದ್ನಲ್ಲೇ, ಮನೆಯವರು ಒಳ್ಳೆಯವರು ಅನ್ಕೊಂಡಿದ್ರಲ್ಲಿ ನಿನ್ನ. ಅಯ್ಯೋ, ಆದರೆ ನೀನು ಮೈ ಗಾಡ್ ದೊಡ್ಡ ಫ್ರಾಡು, ಮದುವೆ ಆಗಿ ತಾಳಿ ಬಚ್ಚಿಟ್ಕೊಂಡು ಹಾಗೆ ತಿರ್ಗಾಡ್ತಾ ಇದೀಯಾ, ಜೊತೆಗೆ ಅಗಸ್ತ್ಯ ಅವ್ರ ಜೊತೆನೂ ತಿರ್ಗಾಡ್ತಾ ಇದೀಯಾ, ಛೀ ಅಂತ ಹೇಳ್ತಾರೆ. What ever, ಹೆಂಗಾದ್ರೂ ಹಾಳಾಗಿ ಹೋಗು, ನನಗೇನಾಗಬೇಕು ಸೀರಿಯಸ್ಲಿ. ಅಯ್ಯೋ ತಾಳಿ ನೋಡಿ ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂತ ಅಂದರೆ, ಅಯ್ಯೋ ನಾನು ಸೆಲೆಬ್ರೇಟ್ ಮಾಡಬೇಕು ಈಗ. ಆದರೆ ಅಯ್ಯೋ ನನ್ನ ಅಗಸ್ತ್ಯ ಪ್ರೀತಿಯಿಂದ ಪಡ್ಕೋಬೇಕು, ನನಗೆ ತಾಳಿ ಕಟ್ಟಬೇಕು, ಎಷ್ಟು ಟೆನ್ಷನ್ ಆಗಿದೆ ಗೊತ್ತಾ. ಬಟ್ ಇನ್ನೇನು ಈ ಮೂಮೆಂಟಲ್ಲಿ ಅಗಸ್ತ್ಯ ಈ ಜಸ್ಟ್ ಮೈನ್, ನನ್ನವನವನು ನನ್ನವನು, ಈಗ ಎಷ್ಟು ಚೆನ್ನಾಗಿದೆ, ನಾನು ತುಂಬ ಚೆನ್ನಾಗಿದ್ದೇನೆ, I am very happy, I am very happy ಅಂತ ಹೇಳ್ತಾರೆ ವೃಂದ ಅವರು. ಕಾವೇರಿ ಅವರು ಅವರನ್ನು ನೋಡಿ ಅಳ್ತಾ ಇರ್ತಾರೆ. ವೃಂದ ಕಾವೇರಿ ಹತ್ರ ಬರ್ತಾಳೆ, ಬಂದು ಹೇಳ್ತಾಳೆ, ಅದಿರಲಿ, ಇದನ್ನ ಮದುವೆ ಆಗಿರೋ ವಿಷಯನ ಯಾಕೆ ಮುಚ್ಚಿಟ್ಟೆ? ಅದು ಅಲ್ಲದೆ ಇನ್ನೊಬ್ಬರ ಜೊತೆ ಸಲಿಗೆ ಬೇರೆ, ಏನೇ ಇದೆಲ್ಲ, ಏನೇ ನಂಬರ್ 1 ಕಿಲಾಡಿ ಕಣೆ ನೀನು. ಹೌದು, ನಿನ್ನ ಕುತ್ತಿಗೆಗೆ ತಾಳಿ ಕಟ್ಟಿದ ಮಹಾನುಭಾವ ಯಾರೇ? ನಾ ಇನ್ನೂ ತಾಳಿ ಕಟ್ಸಿದ ಮೇಲೂ ಇನ್ನೂ ಯಾಕೆ ಇದೆಯಾ? ಓಹೋ ಓಹೋ, ತಾಳಿ ಕಟ್ಟಿ ಓಡೋಗ್ಬಿಟ್ನಾ? ಅಥವಾ ಯಾವನೋ ಶ್ರೀಮಂತನ ಹಿಂದೆ ಹೋಗಿ ನಂಬಿ ಮೋಸ ಹೋಗ್ಬಿಟ್ಯಾ ಆ ನೇತ್ರಂತರ ಅಂತ ಹೇಳ್ತಾರೆ. ವೃಂದ ಚುಚ್ಚಿ ಚುಚ್ಚಿ ಮಾತಾಡ್ತಾಳೆ. ಏಯ್ ಏನೇ ನೀನು, ನಾ ಇಷ್ಟೆಲ್ಲ ಮಾತಾಡ್ತಾ ಇದ್ರು ಏನಾದರೂ ಹೇಳೆ, ಯಾವಾಗಲೂ ಮಾತಾಡೋ ಕೌಂಟ್ರ್ ಹೊಡಿತಿದ್ದೆ, ಈಗ ನಾಲ್ಗೆ ಬಿದ್ದೋಯ್ತಾ ನಿಂದು ಅದೇ ಕೇಸ? ಯೋಗ್ಯತೆ ಮೀರಿ ಆಸೆ ಪಟ್ಟು ಮೋಸ ಹೋಗಿದ್ಯಾ, ಅದನ್ನ ಮುಚ್ಚಿಡೋಕೆ ಇಷ್ಟೆಲ್ಲ ಡ್ರಾಮಾಲೇ ನೀನು, ನಿನ್ನ ಫ್ಯಾಮಿಲಿ ಎಲ್ಲರೂ ಒಳ್ಳೆ ಡ್ರಾಮಾ ಆರ್ಟಿಸ್ಟ್ ಕಣೆ. ಹೋಗಿ ತುಂಬ ಖುಷಿಯಾಗಿದ್ದೀನಿ, ತಾವು ಇಲ್ಲಿಂದ ತೊಲಗಿ, ನಿನ್ನ ಬಂಡವಾಳವನ್ನ ಎಲ್ಲ ಮದುವೆ ಆದ್ಮೇಲೆ ಹೇಳ್ತೀನಿ ಅಂತ ಹೇಳ್ತೇನೆ. ನಾವು ಹೋಗೆ ಹೋಗೆ ಅಂತ ಹೇಳ್ತಾಳೆ ವೃಂದ. ಎಷ್ಟು ಚುಚ್ಚಿ ಚುಚ್ಚಿ ಮಾತಾಡಿ ಕಳಿಸ್ತಾಳೆ ಅಂದ್ರೆ ಕಾವೇರಿ ಅವರನ್ನ. ಅವಳಿಗೆ ಖುಷಿ ಯಾರಿಗೆ ವೃಂದಾಗೆ, ಆದ್ರೆ ಗೊತ್ತಿಲ್ಲ ಕಾವೇರಿಗೆ ತಾಳಿ ಕಟ್ಟಿದ್ದೆ ಅಗಸ್ತ್ಯನ ಅಂತ. ಗೊತ್ತಾದ್ರೆ ಉರ್ಕೊಂಡು ಹೋಗ್ತಾಳೆ ಇವಳು. ಅಗಸ್ತ್ಯ, ನನಗೆ ಇನ್ಯಾರು ಕಾಂಪಿಟೇಟರ್ ಇಲ್ಲ, ಈಗ ನೀನು ನನ್ನವನೇ ಅಂತ ಅಲ್ಲಿ ವೃಂದ ಅವರು ಹೇಳ್ತಾ ಇರ್ತಾರೆ.
ಕಾವೇರಿ ಹೋದ್ಮೇಲೆ ಹೇಳ್ಕೊಳ್ತಾ ಇರ್ತಾರೆ, ಅಗಸ್ತ್ಯ ರೆಡಿನಾ ಅಂತ. ವಿವೇಕ್ ಅವರು ಬರ್ತಾರೆ. ಟೈಮ್ ಆಯ್ತು ಅಗಸ್ತ್ಯ, ವಿವೇಕ್ ಅವ್ರು ಹೇಳ್ತಾರೆ, ಟೈಮ್ ಆಯ್ತು ಅಗಸ್ತ್ಯ ಅಂತ ಹೇಳಿ ಅವರಿಗೆ ಹಾರ ಹಾಕಿ ಒಂದು ಪೇಟನ ಹಾಕ್ತಾರೆ. ಪೇಟನ ಹಾಕಿ, ಹಾ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತೀಯ ನೀನು ಅಂತ ಹೇಳಿ ವಿವೇಕ್ ಅವರು, ಈಗ ನೋಡು ಸೂಪರಾಗಿ ಕಾಣಿಸುತ್ತೆ ಅಗಸ್ತ್ಯ ಅಂತ ಅಂಬಿಕಾ ಅವರು ಬರ್ತಾರೆ. ರೆಡಿ ಅತ್ತೆ, ಹೇಗೆ ಸೂಪರಾಗಿ ಕಾಣಿಸ್ತಾ ಇದ್ದಾರೆ, ಈಗ ನೋಡಿ ಮದುಮಗಳನ್ನ ಕಳೆ ಬಂದಿದೆ, ಇವತ್ತು ಅವನ ಮದುವೆ ಅಲ್ವಾ ಅಗಸ್ತ್ಯ ಅಂತ ಅಂಬಿಕಾ ಅವರು ಹೇಳ್ತಾರೆ. ಆಗ ವಿವೇಕ್ ಅವರು ಅವ್ರು ನೋಡ್ತಾ ಇರ್ತಾರೆ, ಗನ್ನನ್ನ ಸಿಗ್ನಲ್ ಮಾಡ್ತಾ ಇರ್ತಾರೆ. ಯಾರು ಅಂಬಿಕಾ ಅವರು ಸೊಂಟದಲ್ಲಿ ಗನ್ನನ್ನ ಇಟ್ಕೊಂಡು ಬಂದು ಸಿಗ್ನಲ್ ಮಾಡ್ತಾ ಇರ್ತಾರೆ. ಅವಾಗ ನಗ್ತಾರೆ ಅಗಸ್ತ್ಯ, ಯಾಕಂದ್ರೆ ಗನ್ ಇಟ್ಕೊಂಡು ಹೆದರ್ಸ್ತಾರೆ ಅಂಬಿಕಾ ಅವರು. ಅವಾಗ ಅಗಸ್ತ್ಯ ಅವರು ಗನ್ನನ್ನ ನೋಡಿ ಅವರಿಗೆ ಮತ್ತೆ ಡ್ರಾಮಾ ಮಾಡಕ್ಕೆ ಚಾಲು ಮಾಡ್ತಾರೆ. ಬಾಬಾ ನಿನ್ ಜೊತೆ ಮಾತಾಡಬೇಕು, ತುಂಬಾ ಮುಖ್ಯವಾದ ವಿಷಯ ಅಂತ ಹೇಳ್ತಾರೆ. ವಿವೇಕ್ ನೀನು ಹೋಗು, ನಾನು ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ಮದುವೆ ಮುಹೂರ್ತ ಹತ್ರ ಬರ್ತಾ ಇದ್ದಾಗೆ ಭಯ ಪಡ್ಕೊಳ್ತಾ ಇದ್ದಾರೆ ಅಂತ ಹೇಳ್ತಾರೆ. ಏನಾಗತ್ತೆ ಇಷ್ಟಕ್ಕೆ ಭಯ ಪಡ್ಕೊಂಡ್ರೆ ಹೇಗೆ, ನನ್ನ ನೋಡು ನೋಡು, ಕಣ್ಣು ಮುಚ್ಚಿ ಕಣ್ ತೆಗೆಯೋಷ್ಟರಲ್ಲಿ ಮದುವೆ ಆಗ್ಬಿಡ್ತು ಅಂತ ಹೇಳ್ತಾರೆ. ನೀನು ಎಂಜಾಯ್ ಮಾಡಬೇಕು, ಸರಿ ಬೇಗ ಬೇಗ ಬಂದ್ಬಿಡು, ನಾನು ಅಲ್ಲಿರ್ತೀನಿ ಅಂತ ಹೇಳಿ ಅವರು ಹೊರಟೋಗ್ತಾರೆ. ಇಲ್ಲಿ ಅಂಬಿಕಾ ಅವರು ಅಗಸ್ತ್ಯ ಅವ್ರನ್ನ ನೋಡ್ತಾ ಇರ್ತಾರೆ. ಏನ್ ಅಗಸ್ತ್ಯ, ಸತ್ಯ ಹೇಳೋದಕ್ಕೆ ಹೊರಟಿದ್ಯಾ? ನನ್ನ ಮಾತನ್ನ ಸೀರಿಯಸ್ ಆಗಿ ತಗೊಂಡಿಲ್ವಾ? ನಂಬಿಕೆ ಇಲ್ವಾ? ಈಗಲೇ ಈಗಲೇ ಸ್ಯಾಂಪಲ್ ತೋರಿಸ್ತೀನಿ ಅಂತ ಹೇಳ್ತಾರೆ. ಹೇಳಿ ಸೊಂಟದಲ್ಲಿರೋ ಗನ್ನನ್ನ ತೆಗಿಯೋಕೆ ಹೋಗ್ತಾರೆ. ಆಮೇಲೆ ಮಾಮ್ ಇದನ್ನ ಈ ವಿಷಯವನ್ನ ಯಾರಿಗೂ ಹೇಳಲ್ಲ ಅಂತ ಹೇಳ್ತಾರೆ. ಅವಾಗ ಅಂಬಿಕಾ ಅವರು ಮಗನಿಗೆ ಮುತ್ತು ಕೊಡ್ತಾರೆ. ಸ್ಮೈಲ್ ಮಗ, ಸ್ಮೈಲ್ ಮಾಡು ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಒಂದು ಕಾಲ್ ಬರುತ್ತೆ ಅಗಸ್ತ್ಯ ಅವರಿಗೆ. ಕಾಲ್ ಅಲ್ಲ, ಒಂದು SMS ಬರುತ್ತೆ. ಯಾರಿಗೆ? ಇವರಿಗೆ, ವೃಂದ ಅವರಿಗೆ. ಅಗಸ್ತ್ಯ ಅವರು ಕಾವೇರಿಗೆ ತಾಳಿ ಕಟ್ಟಿರೋದು ಒಂದು ಮೆಸೇಜ್ ಬರುತ್ತೆ. ಅದನ್ನ ನೋಡಿ ಅಲ್ಲಿಂದ ಹೊರಟೋಗ್ತಾರೆ. ಕಾವೇರಿ ಅವರು ಇಲ್ಲಿ ಮೆಟ್ಲ ಹತ್ರ ಬಂದು ಏಣಿನ ಮೆಟ್ಲು ಹತ್ತಾ ಇರ್ತಾರೆ. ಆಗ ಅಲ್ಲಿ ವೃಂದ ಬಂದು ಕಾವೇರಿನ ಎಳ್ಕೊಂಡು ಹೋಗ್ತಾರೆ. ಎಳ್ಕೊಂಡೋಗಿ ಅಲ್ಲಿ ಕೈಯನ್ನ ದೂರ ಇದು ಮಾಡ್ತಾರೆ, ತಳ್ಳಿ ನಿಲ್ಲಿಸ್ತಾರೆ. ನಿಲ್ಲಿಸಿ ಅವರನ್ನ, ಕಾವೇರಿ ಅವರನ್ನ ನೋಡ್ತಾ ಇರ್ತಾರೆ. ನಿನ್ ಕುತ್ತಿಗೆಗೆ ತಾಳಿ ಕಟ್ಟಿದವ್ರು ಯಾರು? ನಿನ್ನೆ ಕೇಳ್ತಾ ಇರೋದು ಯಾರೇ? ನಿನ್ ಕುತ್ತಿಗೆಗೆ ತಾಳಿ ಕಟ್ಟಿದವರು ಯಾರೇ? ಹೇಳೆ ಹೇಳೆ ಅಂತ ಹೇಳ್ತಾರೆ. ಯಾರು? ಇವರು ವೃಂದ ಅವರು ಹೇಳ್ತಾರೆ. ಅದು ಅದು ಅಂತ ಹೇಳ್ತಾರೆ. ಯಾಕೆ ಯಾಕೆ ಬಾಯಿ ಬರ್ತಾ ಇಲ್ಲ ಹೇಳು, ಯಾರು ಕಟ್ಟಿದ್ದು ಇದನ್ನ? ಅಗಸ್ತ್ಯನ? ಯಾರೇ ಕಟ್ಟಿದ್ದು ಅಗಸ್ತ್ಯನ? ಹೇಳೆ, ಬಾಯ್ ಬಿಡೆ, ಬಾಯ್ ಬಿಡೆ, ಮಳ್ಳಿ ತರ ನಿಂತ್ಕೋಬೇಡ, ಬಾಯ್ ಬಿಡೆ, ಯಾರು ಯಾರು ನಿನಗೆ ತಾಳಿ ಕಟ್ಟಿರೋದು ಅಂತ ಹೇಳ್ತಾರೆ. ಅವಾಗ ಮೊಬೈಲನ್ನು ತೆಗೆದು ತೋರಿಸ್ತಾರೆ ಫೋಟೋ. ಇವನಾ?
ಅಂತ ಕಾವೇರಿಗೆ ಅಗಸ್ತ್ಯ ಅವರು ತಾಳಿ ಕಟ್ಟಿರೋದನ್ನ, ಆ ಫೋಟೋನ ಕಾವೇರಿ ಅವರಿಗೆ ತೋರಿಸ್ತಾರೆ ವೃಂದ. ಅವಾಗ ಕಾವೇರಿ ಅವರು ಶಾಕ್ ಆಗಿ ನಿಲ್ತಾರೆ. ಏನು ಏನೇ ಇದೆಲ್ಲ, ಏನೇ ಇದೆಲ್ಲ, ನಿಜ ಹೇಳು, ನಿಜ ಹೇಳು, ಹೇಳೇ ಅಂತ ವೃಂದ ಅವರು ಹೇಳ್ತಾರೆ. ಹೌದು ಅಂತ ತಲೆ ಅಲ್ಲಾಡಿಸ್ತಾರೆ ಕಾವೇರಿ ಅವರು. ಏನು ಹೇಳ್ತಾ ಇದೀಯಾ ನೀನು, ಏನು ಹೇಳ್ತಾ ಇದೀಯಾ? ಹೌದು, ಇದನ್ನು ಕಟ್ಟಿದ್ದು ಅಗಸ್ತ್ಯ ಸರು, ಹೌದು, ನನಗೂ ಅವ್ರಿಗೂ ಆಲ್ರೆಡಿ ಮದುವೆ ಆಗಿದೆ ಅಂತ ಹೇಳ್ತಾರೆ ಕಾವೇರಿ ಅವರು ಹೇಳ್ತಾರೆ. ಆಗ ವೃಂದಾಗೆ ಉರ್ಕೊಳ್ತಾ ಇದ್ಲು, ಈಗ ಕಣ್ಣೀರು ಬರ್ತಾ ಉಂಟು, ನಿಂತ್ಕೊಂಡು ಕಣ್ಣೀರು ಬರ್ತಾ ಇದೆ, ಗೋಡೆಗೆ ಟಚ್ ಆಗ್ಬಿಡ್ತಾಳೆ ಅಲ್ಲಿಂದಾನೆ ಬಿದ್ದವ್ರ ನಮ್ನಿ. ಆದ್ರೆ ತಲೆ ತಿರುಗೇನು ಬೀಳುವುದಿಲ್ಲ ಅವಳು. ಅಯ್ಯೋ ಅಯ್ಯೋ ಅಂತ ಹೇಳಿ ಕೂತ್ಕೊಂತಾಳೆ. ನೋ ನೋ ನೋ, ಹೀಗಾಗ್ಲಿಕ್ಕೆ ಚಾನ್ಸೇ ಇಲ್ಲ, ಹೀಗಾಗ್ಲಿಕ್ಕೆ ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ, ಸುಳ್ಳು ಸುಳ್ಳು ಸುಳ್ಳು, ಇದೆಲ್ಲ ಸುಳ್ಳು, ಇದೆಲ್ಲ ಸುಳ್ಳು, ನನ್ನ ಗಂಡ ಆಗೋರವರು ನನಗೆ ಮೋಸ ಮಾಡೋಕ್ಕೆ ಚಾನ್ಸೇ ಇಲ್ಲ, ನನಗೆ ಎಲ್ಲರೂ ಸೇರಿ ಮೋಸ ಮಾಡಿದ್ರು ನನಗೆ, ನನ್ನ ನನ್ನ ನಿನ್ನ ಅಂತ ಕುತ್ತಿಗೆ ಹಿಟ್ಕಕ್ಕೆ ಬರ್ತಾರೆ. ಕಾವೇರಿ ಅವರು ಕುತ್ತಿಗೆನ ಹೆಚಕ್ತಾ ಇರ್ತಾರೆ ವೃಂದ ಅವರು. ಸಾಯಿಸೋಕೆ ಹೊರಟು ಬಿಡ್ತಾಳೆ ಏನು ಕಾವೇರಿಯನ್ನ ವೃಂದ, ಕುತ್ತಿಗೆನ ಗಟ್ಟಿ ಹಚ್ಕೊಂತಾರೆ. ಎಲ್ಲ ಸುಳ್ಳು, ಎಲ್ಲ ಸುಳ್ಳು, ಈ ಮದುವೆ ನಿಲ್ಸೋದಕ್ಕೆ ಎಲ್ಲರೂ ಸೇರಿ ನನಗೆ ಡ್ರಾಮಾ ಮಾಡ್ತಾ ಇದ್ದೀರಾ, ನೀನು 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 ಮಾಡಿರೋದಿದು, ನೀನು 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 ಅಲ್ವಾ, ನಿಂದೆ ಪ್ಲ್ಯಾನ್ ಅಲ್ವೇನೆ, ನಿಂದೆ ಪ್ಲ್ಯಾನ್ ಅಲ್ವೇನೆ, ಹೇಳು ಹೇಳು ಅಂತ ಹೇಳಿ ಹೊಡೆಯೋಕ್ಕೆ ಕೈ ಎತ್ತಾರೆ. ಕಾವೇರಿಗೆ ಹೊಡೆಯೋಕ್ಕೆ ಕೈ ಎತ್ತಾರೆ. ಅಷ್ಟೊತ್ತಿಗೆ ಕಾವೇರಿಯವರು ವೃಂದ ಅವ್ರ ಕೈಯನ್ನ ಹಿಡ್ಕೊಳ್ತಾರೆ. ಇಲ್ಲಿ ಇವ್ರು ಬರ್ತಾರೆ, ಚಂದ್ರು, ಸರೋಜ, ಅಜ್ಜಿ ಎಲ್ಲರೂ ಬರ್ತಾರೆ, ನಡ್ಕೊಂತ ಬರ್ತಾರೆ. ಎಲ್ಲ ವ್ಯವಸ್ಥೆ ಚೆನ್ನಾಗಿದೆಯಾ ಅಂತ ನಾಣಿ ಅವರು ಕೇಳ್ತಾರೆ. ನೋಡು, ಫುಲ್ ಅಲಂಕಾರ ಆಗಿದೆ, ಎಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಅಳಿಯಂದ್ರು ಎಷ್ಟು ದೊಡ್ಡ ಹಬ್ಬದ ಥರ ಮದುವೆ ಮಾಡ್ತಾ ಇದ್ದಾರೆ ಅಪ್ಪ, ಈಗ ಇರೋ ಬರೋದೆಲ್ಲ ಖರ್ಚು ಮಾಡ್ತಾ ಇದ್ದಾರೆ, ನನ್ನ ಕಾವೇರಿ ಕೈಗೆ ಚಿಪ್ಪೆ ಅಂತ ಹೇಳ್ತಾರೆ. ನೋಡು, ಸುಮ್ಮನಿರ್ತೀಯ ಸರೋಜ, ನೀ ಸುಮ್ಮನಿರ್ತೀಯ ಸ್ವಲ್ಪ, ಈಗ ನೋಡಿ ನೋಡು, ನಾನು ಮದುವೆ ಶಾಸ್ತ್ರ ನೋಡ್ಬೇಕು, ನಾವಲ್ಲಿ ಹೋಗುದುಂಟು ಅಂತ ಹೇಳ್ತಾನೆ. ನೋಡಿ ನೋಡಿ, ವಿಶ್ರಾಂತಿಗೆ ವ್ಯವಸ್ಥೆ ಮಾಡಿದ್ದೀವಿ, ಸಮಯ ಬರಲಿ ಸಮಯ ಬರಲಿ, ಆಮೇಲೆ ಹೋಗುವಂತ್ರಿ ಅಂತ ಹೇಳಿ ನಾಣಿಯವರು ಕರ್ಕೊಂಡು ಹೋಗ್ತಾರೆ. ಚಂದ್ರು ಅವರನ್ನ, ಸರೋಜ ಅವ್ರನ್ನೆಲ್ಲ, ಎಲ್ಲ ವ್ಯವಸ್ಥೆನ ನಾನೇ ಮಾಡಿದ್ದೀನಿ, ನೀವು ಬನ್ನಿ ಈ ರೂಮಿಗೆ ಬನ್ನಿ ಅಂತ ಹೇಳಿ ಒಂದು ರೂಮಿಗೆ, ಆಮೇಲೆ ಹೊರಗಡೆನೆ ಕೂತ್ಕೊಳ್ತಾರೆ ಚಂದ್ರ ಅವರು. ಬನ್ನಿ ಬನ್ನಿ, ನೀವು ಒಳಗಡೆ ಬನ್ನಿ, ಒಳಗಡೆ ಬನ್ನಿ, ನೀವೆಂತ ವಿಶ್ರಾಂತಿ ತಗೊಳ್ಳಿ ಅಂತ ಹೇಳ್ತಾರೆ. ಒಳಗಡೆ ಹಾಕಿ ಡೋರನ್ನು ಹಾಕ್ತಾರೆ, ಡೋರನ್ನು ಲಾಕ್ ಮಾಡ್ತಾರೆ ನಾಣಿಯವರು. ಯಾಕಂದ್ರೆ ಕಾವೇರಿ ಅವರಿಗೆ ಮಾತು ಕೊಟ್ಟಿರ್ತಾರೆ, ಅಣ್ಣ ತಪ್ಪಾಯ್ತಣ್ಣ, ಕಾವೇರಿ ಅವರಿಗೆ ಒಂದರ ಉಪಕಾರ ಮಾಡುವ ಅಂತ ಹೇಳಿ, ಅಯ್ಯೋ ದೇವರೇ ನೀನೇ ಕಾಪಾಡ್ಬೇಕಪ್ಪ ಅಂತ ಹೇಳಿ ನಾಣಿಯವರು ಅಲ್ಲಿಂದ ಹೊರಟು ಹೋಗ್ತಾರೆ.
ಇಲ್ಲಿ ಮದುವೆ ಮಂಟಪಕ್ಕೆ ಅಗಸ್ತ್ಯ ಅವರನ್ನ ಅವರ ತಾಯಿಯವರು ಕರ್ಕೊಂಡು ಬರ್ತಾರೆ. ವಿವೇಕ ಅನಿಕಾ ಅವರು ಮದುವೆ ಮಂಟಪದಲ್ಲಿ ಮೇಲ್ಗಡೆ ಇರ್ತಾರೆ. ರವಿ ಅವರು ಅಗಸ್ತ್ಯ ಅವರನ್ನ ಕರ್ಕೊಂಡು ಬಂದು ಅಲ್ಲಿ ಹಸೆಮಣೆಗೆ ಕೂಡಿಸ್ತಾರೆ. ಹಸೆಮಣೆಗೆ ಕೂಡಿಸ್ತಾರೆ. ಆದ್ರೆ ಸತ್ಯ ಹೇಳೋಕೆ ಆಗ್ಲಿಲ್ಲ ಅವಂಗೆ, ಯಾರಿಗೆ? ಅಗಸ್ತ್ಯ ಅವರಿಗೆ. ಆಗ ಪ್ರಮೋದ ದೇವಿಯವರು ಶಾಕ್ ಆಗಿ ನಿಂತ್ಕೊಂಡಿದ್ದಾರೆ. ಎಂಥದ್ದು ಟೈಮ್ ತಗೊಂಡಿದ್ದಾನೆ, ಈಗಾದ್ರೂ ಏನಾದ್ರೂ ಹೇಳಿ ನಿಭಾಯಿಸೋದು ಬಿಟ್ಟು ಏನು ನಿನ್ನ ತಲೆಯಲ್ಲಿ ಏನಿದೆಯೋ ಅಂತ ಹೇಳಿರ್ತಾರೆ. ಅವಾಗ ಶಶಿಯವರು ಹೇಳ್ತಾರೆ ಅಗಸ್ತ್ಯವರು, ಏನು ಮಾಡ್ತೀಯೋ, ಏನು ಮಾಡ್ತಾ ಇದೆಯೋ ನೀನು, ಅಮ್ಮ ಟ್ರ್ಯಾಪ್ ಮಾಡಿದ್ದಾರೆ ನನ್ನ ಅಂತ ಹೇಳ್ತಾರೆ ಅಗಸ್ತ್ಯವರು ಅಲ್ಲಿ ನಿಧಾನವಾಗಿ ಅವರ ತಂದೆಗೆ. ಕಾರ್ಯ ಮುಹೂರ್ತ ಹತ್ರ ಆಗ್ತಾ ಇದೆ, ಮಗಳನ್ನ ಹೆಣೆ ಯಾರು ಮದುಮಗಳನ್ನ ಕರ್ಕೊಂಡು ಬನ್ನಿ ಅಂತ ಹೇಳ್ತಾರೆ ಅಂಬಿಕಾ ಅವರು. ನಾನು ಹೋಗಿ ಕರ್ಕೊಂಡು ಬರ್ತೀನಿ ಅಂತ ಅಂಬಿಕಾ ಅವರು ಹೋಗ್ತಾರೆ. ವಿವೇಕ್ ಅವರು ಅಗಸ್ತ್ಯ ಅವರು ಚೆನ್ನಾಗಿ ಕಾಣ್ತಾ ಇದ್ದಾರೆ ಅಲ್ವಾ ಅನಿಕಾ ಹೇಳ್ತಾರೆ. ಎಷ್ಟೇ ಆದ್ರೂ ನಮ್ಮ ಹುಡುಗ ರಾಜ್ಕುಮಾರ ರಾಜ್ಕುಮಾರ ಕಣ ಕಾಣ್ತಾರೆ ಅಂತ ರವಿ ಅವರು ಹೇಳ್ತಾರೆ. ಎಲ್ಲರೂ ಖುಷಿಯಾಗಿದ್ದಾರೆ. ಬಟ್ ಅಗಸ್ತ್ಯ ಅವರು ತುಂಬಾ ಬೇಜಾರಲ್ಲಿದ್ದಾರೆ, ಇನ್ನೂ ಸತ್ಯ ಹೇಳಲಿಲ್ಲ ಅಂತ ಅವರಿಗೆ ಮನಸ್ಸಲ್ಲಿ ಕುತೂಹಲ, ಏನೋ ಗೊಂದಲ. ಇಲ್ಲಿ ವೃಂದ ಅವರು ಕಾವೇರಿ ಅವರಿಗೆ ಹೊಡೆದು ಕುತ್ತಿಗೆ ಹಿಚ್ಕೊಳ್ಳಿಕ್ಕೆ ಹೋಗ್ತಾರೆ. ಅಷ್ಟೊತ್ತಿಗೆ ಬರ್ತಾರೆ.